ತಣ್ಣನೆಯ ವಾತಾವರಣ ಇರೋಂಥ ಶಿವಮೊಗ್ಗಕ್ಕೆ ಮತ್ತೆ ಸ್ವಾಗತ. ನೀವು ನೋಡ್ತಿರೋದು ಮುಂಜಾನೆ 6 ಗಂಟೆ. ಎಲ್ಲ ಕೋಲ್ಡ್ ಕೋಲ್ಡ್ ಆಗಿದೆ, ಮಳೆ ಬರ್ತಾ ಇದೆ. ಇದು ಶಿವಮೊಗ್ಗ ಬಸ್ ಸ್ಟ್ಯಾಂಡು. ಇಲ್ಲಿಂದ ಜರ್ನಿ ಸ್ಟಾರ್ಟ್ ಆಗುತ್ತೆ. ಶಿವಮೊಗ್ಗದ ಒಳ್ಳೊಳ್ಳೆ ಲೊಕೇಶನ್ಸು, ಪ್ಲೇಸ್ಗಳನ್ನ ನಾನು ನಿಮಗೆ ಅವಾಗವಾಗ ವಿಸಿಟ್ ಮಾಡಿಸ್ತಾ ಇರ್ತೀನಿ. ನೀವಿನ್ನೂ ನಮ್ಮ MARS MARUTI ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾವು ಹಾಕುವಂಥ ಪ್ರತಿ ವೀಡಿಯೋಸಿನ ನೋಟಿಫಿಕೇಷನ್ ಕೂಡ ನಿಮಗೆ ಫಸ್ಟ್ ತಲುಪುತ್ತೆ. ನೀವು ನಮ್ಮ ಪ್ರತಿಯೊಂದು ವೀಡಿಯೋನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ನಮಗೆ ಲೈಕ್ಸು, ಕಮೆಂಟ್ಸು ಕೊಡ್ತಾಯಿರಿ. ನಾನಿರೋದು ಬಂದು ಶಂಕರಮಠ ರೋಡು, ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಸಮೀಪ. ಇದು ಹ್ಯುಂಡೈ ಶೋರೂಮು. ಮೊನ್ನೆ ಏನೋ ಕಾರೆಲ್ಲ ಬೆಂಕಿ ಹತ್ಕೊಂಡು ಎಲ್ಲ ಸುಟ್ಟೋಗಿದ್ವು. ಹಾಗಾಗಿ ಕಾರನ್ನು ಶೋರೂಮ್ನ ಶಿಫ್ಟ್ ಮಾಡಿಕೊಂಡು ಬೈಪಾಸ್ ರೋಡಿಗೆ ಹಾಕಿದ್ದಾರೆ. ಇಲ್ಲಿ ಒಂದು ಬಾಡಿಗೆ ಬಂದಿದೆ ಬಸ್ ಸ್ಟ್ಯಾಂಡಿಂದ. ಇಲ್ಲಿಗೆ 70 ರುಪೀಸ್ ತೊಗೊತೀವಿ ಬಸ್ ಸ್ಟ್ಯಾಂಡಿಂದ. ಮತ್ತು ಹಾಗೆ ಮುಂದೆ ಹೋದರೆ ಸಂಗೊಳ್ಳಿ ರಾಯಣ್ಣ ಸರ್ಕಲ್ಲು. ಹಾಗೆ ಇನ್ನೊಂಚೂರು ಮುಂದೆ ಹೋದರೆ ರೈಲ್ವೆ ಸ್ಟೇಷನ್ ಕೂಡ ಲೆಫ್ಟ್ ಸೈಡಲ್ಲಿ ಸಿಗುತ್ತೆ. ಈಗ ನನ್ನ ರೈಟ್ ಸೈಡ್ ತೋರಿಸ್ತೀನಿ. ಈ ರೈಟ್ ಸೈಡ್ ಬಂದು ಶಂಕರಮಠ ರೋಡು ಹೊಳೆ ಬಸ್ ಸ್ಟಾಪ್ ಕಡೆ ಹೋಗುತ್ತೆ. ಈಗ ನಾನು ಲೆಫ್ಟ್ ಸೈಡಿಗೆ ಹೋದೆ ಅಂದರೆ ಅಲ್ಲಿ ರೈಲ್ವೆ ಸ್ಟೇಷನ್. ಟ್ರೈನ್ ಬಂದಾಗ ಮಾತ್ರ ಅಲ್ಲಿ ಪಿಕಪ್ಪಿಗೆ ಹೋಗ್ತೀವಿ. ಈಗ ನಾನು ಬಂದಿರೋ ಬಾಡಿಗೆ ಯಾವ ಜಾಗ ಅಂದರೆ ಇದು ಫ್ಲೈಓವರು. ಈ ಫ್ಲೈಓವರ್ ಮೇಲಿಂದ ಪಾಸ್ ಆದರೆ ಚಿತ್ರದುರ್ಗ ರೋಡ್ ಸಿಗುತ್ತೆ. ಮತ್ತು ಡೈರೆಕ್ಟ್ ಹೋದರೆ ಭದ್ರಾವತಿ ರೋಡ್ ಸಿಗುತ್ತೆ. ನನ್ನ ಅರ್ನಿಂಗ್ಸು ಮುಗೀತು ಫ್ರೆಂಡ್ಸ್. ಇವತ್ತು 1200 ರುಪೀಸ್ ಮಾಡಿದ್ದೀನಿ ಅರ್ನಿಂಗ್ಸು. ನಾವು ಎಲ್ಲದನ್ನು ಲೆಕ್ಕ ಮಾಡಿ ಕೊಡೋಕ್ಕಾಗಲ್ಲ. ಬಟ್ ಏಕೆಂದರೆ ಇಲ್ಲಿ ಓಲಾ, ಊಬರು, ಗೂಗಲ್ ಪೇ ಇವೆಲ್ಲ ಟ್ರಾನ್ಸ್ಲೇಷನ್ ಮಾಡೋಕ್ಕೆ ಆಗಲ್ಲ. ಇಲ್ಲಿ ಏನು ಗೂಗಲ್ ಪೇಲಿ ಕೌಂಟ್ ಮಾಡ್ಬೋದು. ಇದು ವಿದ್ಯಾನಗರ, ಮನೆ ಕಡೆ ಹೋಗ್ತಾ ಇದ್ದೀನಿ. ಇಲ್ಲಿ ಮೇಲೆ ಕಡೆ ಒಂದು ಟವರ್ ಕಾಣ್ತಿದಲ್ಲ, ಇದು TV station. ಹಳೇ ಕಾಲದ TV station ಈಗಲೂ ಕೂಡ ಅಟ್ರಾಕ್ಷನ್ನು ಶಿವಮೊಗ್ಗಕ್ಕೆ. ಈ ಮುಂದೆ ಕಾಣ್ತಾ ಇರೋದು ಸಹ್ಯಾದ್ರಿ ಕಾಲೇಜು ಕಾಂಪೌಂಡು. ಇಲ್ಲಿಂದ ಲೆಫ್ಟ್ಗೆ ಹೋದರೆ ಸೀದಾ ಭದ್ರಾವತಿ ರೋಡು. ಟೈಮಿಂಗ್ಸು ಮುಗೀತು, ಬಾಡಿಗೆಯನ್ನು ಕ್ಲೋಸ್ ಆಗಿದೆ.
ಅರ್ನಿಂಗ್ಸ್ ಮಾಡೋದು ಈಗ ಹೊಸ ಆಟೋಗಳೆಲ್ಲ ಬಂದ್ಬಿಟ್ಟು ಕಾಂಪಿಟೇಷನ್ ಜಾಸ್ತಿ ಆಗಿದೆ. ಅರ್ನಿಂಗ್ಸ್ ಮಾಡ್ಬೋದು, ಆದರೆ ಅದೇ ಹೇಳಿದ್ನಲ್ಲ, ನ್ಯಾಕು ಟ್ರ್ಯಾಕು ಎರಡು ಯೂಸ್ ಮಾಡಿದ್ರೆ ಮಾತ್ರ ಅರ್ನಿಂಗ್ಸ್ ಮಾಡ್ಬೋದು, ಇಲ್ಲಾಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಓಕೆ ಫ್ರೆಂಡ್ಸ್, ಬಾಯ್. ಇದು ಮಳೆಗಾಲ. ಈ ಮಳೆಗಾಲ ಅಂದ್ರೇ ಉತ್ಸಾಹ, ಸ್ವೀಟ್ ಮೆಮೊರೀಸ್ಗಳನ್ನ ಡೈಲಿ ತಂದುಕೊಡೋ ಅಂಥ ಏಕೈಕ ಕಾಲ ಅದು ಮಳೆಗಾಲ.